ನಿಮ್ ಪೊಲ್ಯೂಟೆಂಟ್ ವಾಟರ್ ಹೋಗಕ್ಕೇನ್ರಿ ಕೆರೆ ಇರೋದು?
ಟ್ರೀಟೆಡ್ ವಾಟರ್ ಸರ್ ಅದು.
ಈ ಟ್ರೀಟೆಡ್ ತಗೊಂಡ್ ಬಿಟ್ಕೊಳ್ರಿ ನಿಮ್ ಮನೆಗೆ.
ರಿಯೂಸ್ ಮಾಡಿ.
ನಿಮ್ ಮನೆಗೆ. ನಿಮ್ಮೂರು ಯಾವ ಊರು? ನಿನ್ನೂರಿಗೆ ಬಿಟ್ಕೊ ಪೈಪ್ ಹಾಕೊಂಡು. ನನ್ನೂರಿಗೆ ಯಾಕೆ ಬಿಡ್ತೀಯ? ನನ್ನೂರಿಗೆ ಯಾಕೆ ಬಿಟ್ರ? ಬಾ, ಕರ್ಕೊಂಡು ಹೋಗ್ತೀನಿ. ರಾಜಕಾಲುವೆ ಹೆಂಗ್ ಹೋಗ್ತಾ ಇದೆ ನೋಡು.
ಊರಲ್ಲಿ ಇರಕ್ಕಾಗ್ತಾ ಇಲ್ಲ, ವಾಟರ್ ಊರಲ್ಲಿ.
ನಿಮ್ ಲೇಬರ್ಸ್ ನ ಕರ್ಸಿ, ಬ್ಯಾಗ್ಸ್ ನ ಕರ್ಸಿ.
ಅಲ್ಲಿ ಏನಾಗಿರೋದು? ಎಷ್ಟು ಅವರ್ ಆಗಿದೆ? ಪೊಲೀಸ್ ಅವ್ರು ಬಂದಾರೆ, EO ಬಂದವ್ರು, ತಹಸೀಲ್ದಾರ್ ಬಂದವ್ರೆ ಅನ್ನೋ ಜ್ಞಾನ ಆಯ್ತಾ? ಎಷ್ಟು ಜನ ಲೇಬರ್ ಇರೋದು? ಅಲ್ಲೊಂದು ನಿಲ್ಸಕ್ಕಾಗಲ್ಲ ನಿನ್ ಕೈಲಿ? ಈಗಲೂ ನಾನು ಆಚೆಯಿಂದ ಮೂರು JCB ಕಳಿಸ್ಬೇಕಾ? ಕರೆಸಿ ಅಲ್ಲಿ.
ಹಲೋ.
ಸ್ಟಾಪ್ ಮಾಡಿಸಿ ಅಲ್ಲಿ. ಕ್ಲೋಸ್ ಮಾಡ್ರಿ. ಈ ರಾಜಕಾಲುವೆಲ್ಲಿ ಒಂದ್ ಡ್ರಾಪ್ ನೀರ್ ಆಚೆ ಹೋಗ್ಬಾರ್ದು. ಸಿಮೆಂಟ್ ವಾಲ್ ಬರ್ಬೇಕು ಇವತ್ತು ರಾತ್ರಿ. ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಕ್ಕಾಗುತ್ತೆ, ಹಾಳು ಮಾಡಕ್ಕ ಪರಿಸರ ಇರೋದು?
ಈಗ ಬರ್ರಿ ಡಿ ಸಾಹೇಬ್ರು.
ಟ್ರೀಟ್ ಮಾಡಿರೋ ವಾಟರ್ ತಾನೇ ನಿಮ್ಮೂರಿಗೆ ಬಿಟ್ಕೋ ಇಲ್ಲಿಂದ ಪಂಪ್ ಮಾಡ್ಕೊಂಡು.
ಹಾಂ, ಅದೇ ಇಲ್ಲಿ ಚಕ್ರದಳ್ಳಿ ಫಾಸ್ಕಾನ್ ಕಂಪ್ನಿ.
ಸ್ಟಾರ್ಟ್ ಮಾಡಿಸಿ ರಿಟೆನ್ಷನ್ ವಾಲ್.
ಫಾಸ್ಕಾನ್ ಕಂಪ್ನಿ ನಮ್ಮೂರ ಹತ್ರ.
ಬ್ಯಾಗ್ಸ್ ಹಾಕ್ಸಿ ಅಲ್ಲಿ.
ಸ್ಯಾಂಡ್ ಬ್ಯಾಗ್ಸ್ ಹಾಕ್ಸಿ.
ಇಮಿಡಿಯೇಟ್ ಬ್ಯಾಗ್ಸ್ ಹಾಕ್ಬೇಕು. ಟೆಸ್ಟಿಂಗ್ ರಿಪೋರ್ಟ್ಸ್ ಎಲ್ಲ ಕೊಡ್ಬೇಕು ನನಗೆ. ಟೋಟಲ್ ಜನರೇಷನ್ ಎಷ್ಟಿದೆ, ಎಷ್ಟು ಜನ ಇದ್ದಾರೆ, ವರ್ಕಿಂಗ್ ಪಾಪ್ಯುಲೇಷನ್, ಪರ್ ಹೆಡ್ ಎಷ್ಟು ಲೀಟರ್ಗೆ ಎಷ್ಟು KLPD ತಗೊಂತ ಇದ್ರೆ ಕೊಡಿ ನನಗೆ.
ರೆಸ್ಪಾನ್ಸಿಬಿಲಿಟಿ ಇಲ್ಲ ಸರ್. ಒಬ್ರು.